ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸೂಪರ್ ಪ್ರೈಮ್ ಅಟ್ ನೈನ್. ನಾನು ಡಯಾನಾ ಕೂರ್ಗು. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಪಿಒಕೆ ಮರಳಿ ಪಡೆಯುವುದೇ ನಮ್ಮ ಗುರಿ, ಪಾಕ್ ದಾಳಿ ಮಾಡಿದರೆ ತಕ್ಕ ಪ್ರತ್ಯುತ್ತರ ಎಂದ ಮೋದಿ. ಆಪರೇಷನ್ ಸಿಂಧೂರ ಇನ್ನು ಆಕ್ಟಿವ್ ಎಂದು ಸೇನೆ ಎಚ್ಚರಿಕೆ. ಪಾಕ್ನ ಮೂವತ್ತೈದರಿಂದ ನಲವತ್ತು ಯೋಧರನ್ನ ಕೊಂದಿದ್ದೇವೆ. ಪುಲ್ವಾಮಾ ದಾಳಿಯಲ್ಲಿ ಭಾಗಿಯಾಗಿದ್ದ ಮೂವರು ಉಡೀಸ್. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಸಾಕ್ಷಿ ಕೊಟ್ಟ ಡಿಜಿಎಂಒ. ಪಾಕ್ನಿಂದ ಕದನ ವಿರಾಮ ಡ್ರಾಮಾ, ಪ್ರಧಾನಿಯಿಂದ ಸುಳ್ಳಿನ ಮೇಲೆ ಸುಳ್ಳು. ಶತ್ರು ರಾಷ್ಟ್ರಕ್ಕೆ ಚೀನಾ ಬಲ, ಆಂತರಿಕ ವಿಚಾರಕ್ಕೆ ತಲೆ ಹಾಕಿದ ಅಮೆರಿಕಕ್ಕೆ ಭಾರತ ಟಾಂಗ್. ಸರ್ವಪಕ್ಷ ಸಭೆ ವಿಶೇಷ ಅಧಿವೇಶನಕ್ಕೆ ಕಾಂಗ್ರೆಸ್ ಮನವಿ, ಕೇಂದ್ರದ ವಿರುದ್ಧ ರಾವತ್ ವಾಗ್ದಾಳಿ. ಯುದ್ಧದ ವಿಚಾರದಲ್ಲಿ ಟ್ರಂಪ್ ಮಾತು ಕೇಳಿದ್ದು ತಪ್ಪು ಎಂದ ಹೊರಟ್ಟಿ. ಭಾರತಕ್ಕೆ ಬ್ರಹ್ಮಾಸ್ತ್ರವಾದ ಬ್ರಹ್ಮೋಸ್ ಕ್ಷಿಪಣಿಯ ಶಕ್ತಿ ಬಗ್ಗೆ ಪಾಕ್ ಜನರನ್ನ ಕೇಳಿ ಎಂದ ಯೋಗಿ. ಭಯೋತ್ಪಾದನೆ ನಿರ್ಮೂಲನೆ ನಮ್ಮ ಗುರಿ ಎಂದ್ರು ರಾಜನಾಥ್. ಕದನ ವಿರಾಮ ಉಲ್ಲಂಘಿಸಿದ ಪಾಕ್ಗೆ ಪ್ರಧಾನಿ ಮೋದಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನ ಮತ್ತೆ ದಾಳಿ ನಡೆಸಿದ್ರೆ ತಕ್ಕ ಪ್ರತ್ಯುತ್ತರ ನೀಡೋದಾಗಿ ಅಮೆರಿಕ ಉಪಾಧ್ಯಕ್ಷ ವ್ಯಾನ್ಸ್ ಜೊತೆ ಚರ್ಚೆ ವೇಳೆ ಹೇಳಿಕೆಯನ್ನ ಕೊಟ್ಟಿರುವುದು. ಫೋನ್ನಲ್ಲಿ ಅಮೆರಿಕ ಉಪಾಧ್ಯಕ್ಷ ಪ್ರಧಾನಿ ಮೋದಿ ಮಾತುಕತೆಯನ್ನ ನಡೆಸಿದ್ದಾರೆ. ಈ ವೇಳೆ ಕದನ ವಿರಾಮ ಉಲ್ಲಂಘಿಸಿದ ಪಾಕ್ಗೆ ನಮೋ ಸಂದೇಶವನ್ನ ರವಾನಿಸಿರುವುದು. ಇನ್ನು ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರಳಿ ಕೊಡಬೇಕು ಅಂತ ಕೂಡ ಈ ಒಂದು ಚರ್ಚೆಯಲ್ಲಿ ಮಾಡಿರೋದು. ಹಾಗೆ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಇದನ್ನ ಮರಳಿ ಪಡ್ಕೊಳ್ಳೋದು ನಮ್ಮ ಉದ್ದೇಶ, ಈ ವಿಚಾರವನ್ನ ಬಿಟ್ಟು ಮಾತನಾಡೋದಕ್ಕೆ ಬೇರೆ ಏನು ಕೂಡ ಇಲ್ಲ ಅಂತ ಭಾರತ ಸ್ಪಷ್ಟಪಡಿಸಿದೆ. ಪಾಕ್ ಭಯೋತ್ಪಾದಕರನ್ನ ಹಸ್ತಾಂತರಿಸುವ ಬಗ್ಗೆ ಮಾತನಾಡಿದ್ರೆ ಪಾಕಿಸ್ತಾನದ ಜೊತೆ ಮಾತನಾಡಬಹುದು ಅಂತ ಹೇಳಿದ್ದಾರೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಭಾರತ ಹಾಗೆ ಪಾಕಿಸ್ತಾನ ಡಿಜಿಎಂಒ ಅಂದ್ರೆ ಡೈರೆಕ್ಟರ್ ಜನರಲ್ ಮಿಲಿಟರಿ ಆಪರೇಷನ್ಸ್ಗಳು ಇವುಗಳ ನಡುವೆ ಮಾತುಕತೆ ಕೂಡ ನಡೆಯುತ್ತೆ. ಕದನ ಕದನಕ್ಕಷ್ಟೇ ವಿರಾಮ ಅಂತ ಸ್ಪಷ್ಟಪಡಿಸಿರುವಂತಹ ಭಾರತ ನಾಳೆ ರಾಜತಾಂತ್ರಿಕ ನಿರ್ಧಾರಗಳ ಬಗ್ಗೆ ಕೂಡ ಚರ್ಚೆ ಮಾಡುತ್ತೆ. ಕದನ ವಿರಾಮ ಬೆನ್ನಲ್ಲೇ ಮೋದಿ ಮಹತ್ವದ ಮೀಟಿಂಗ್ ಕೂಡ ನಡೆಸಿದ್ದಾರೆ. ಇನ್ನು ಸಿಡಿಎಸ್ ಸೇರಿ ಮೂರು ಸೇನೆಗಳ ಮುಖಂಡರ ಜೊತೆ ಕೂಡ ಮಾತುಕತೆ ನಡೆದಿದೆ. ಇನ್ನು ಮುಖ್ಯಸ್ಥರ ಜೊತೆ ಸುದೀರ್ಘವಾದ ಮಾತುಕತೆ ನಡೆದಿರೋದು. ಒಂದು ಗಂಟೆ ಸಭೆಯನ್ನ ಮಾಡೋದ್ರ ಮೂಲಕ ಕದನ ವಿರಾಮದ ಬಳಿಕ ಪಾಕ್ ಸೇನೆಯಿಂದ ದಾಳಿ ನಡೆದಿದೆ. ಪ್ರಸ್ತುತ ಏನೇನು ಸ್ಥಿತಿಗತಿ ಇದೆ ಇದ್ರ ಬಗ್ಗೆ ಪ್ರಧಾನಿ ಮೋದಿಗೆ ಮೂರು ಸೇನೆಗಳ ಮುಖ್ಯಸ್ಥರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇತ್ತ ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರಿತಾ ಇದೆ ಅಂತ ಪಾಕಿಸ್ತಾನಕ್ಕೆ ವಾಯುಪಡೆ ಎಚ್ಚರಿಕೆ ನೀಡಿದೆ.
Operation ಸಿಂಧೂರಕ್ಕೆ ಸಂಬಂಧಪಟ್ಟಂತೆ director of general military ಆಪರೇ operation ಏನಿದೆ ಸಾಕ್ಷಿ ಸಾಕ್ಷಿಗಳನ್ನ ರಿಲೀಸ್ ಮಾಡಿದ್ದಾರೆ. ಸೇನಾ ಕಾರ್ಯಾಚರಣೆ ಹೇಗಾಯ್ತು ಅನ್ನೋದನ್ನ ಇಂಚಿಂಚು ವಿವರಿಸಿದ್ದಾರೆ. ಉಗ್ರರು ಉಗ್ರರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ವು. ಪಾಕ್ ಮುರಿದ್ಕೆ ವಾಯುನೆಲೆ ಮೇಲೆ ಮೊದಲ ದಾಳಿಯನ್ನ ಮಾಡಿದ್ದೇವೆ. ಪಿಒಕೆ ಪಾಕಿಸ್ತಾನದ ಒಳಗಡೆ ನುಗ್ಗಿ ಒಂಬತ್ತು ವಾಯುನೆಲೆಯನ್ನ ಧ್ವಂಸ ಕೂಡ ಮಾಡಿದ್ದೇವೆ. ನೂರಕ್ಕೂ ಹೆಚ್ಚು ಉಗ್ರರನ್ನ ಹತ್ಯೆ ಮಾಡಿರುವುದಾಗಿ D G M O lieutenant general Rajiv Ghai ಹೇಳಿಕೆಯನ್ನ ಕೊಟ್ಟಿರುವುದು. ಪುಲ್ವಾಮಾ ದಾಳಿಯಲ್ಲಿ ಭಾಗಿಯಾಗಿದ್ದಂತಹ ಯೂಸುಫ್ ಅಜರ್, ಅಬ್ದುಲ್ ಮಲ್ಲಿಕ್ ರೌಫ್, ಉದಾಸೀರ್ ಹಾಗೆ ಮೊಹಮ್ಮದ್ ಅನ್ನ ಹತ್ಯೆ ಮಾಡಲಾಗಿದೆ ಅಂತ ಹೇಳ್ಕೊಂಡಿದ್ದಾರೆ.
Here, other one here, and other one out here. Next slide, please.
The exact vector that was required for their neutralization, as also the eyes in the sky that we would send up to ensure that we brought back evidence that we had indeed targeted what we set out to. The precise images of these engagements on that fateful and historical night have already been showcased during the first press statement on the seventh of May that was helmed by our Foreign Secretary. I have no doubt in my mind that we achieved total surprise, and those strikes across those nine terror hubs left more than one hundred terrorists killed. This was with an obvious intent to deduce and identify the exact vector that was required for their neutralization, as also the eyes in the sky that we would send up to ensure that we brought back evidence that we had indeed targeted what we set out to.
The precise images of these engagements on that fateful and historical night have already been showcased during the first press statement on the seventh of May that was helmed by our Foreign Secretary. I have no doubt in my mind that we achieved total surprise, and those strikes across those nine terror hubs left more than one hundred terrorists killed, and our firm and clear
ಇನ್ನು ಪಾಕಿಸ್ತಾನದ ಮೂವತ್ತೈದರಿಂದ ನಲವತ್ತು ಯೋಧರನ್ನ ಕೊಂದಿರುವುದಾಗಿ air marshal A K Bharti ಹೇಳಿಕೆ ಕೊಟ್ಟಿದ್ದಾರೆ. ತನ್ನ ವಾಯುನೆಲೆ ಬಂದ್ ಮಾಡದ ಪಾಕಿಸ್ತಾನ ಫೈಟರ್ ಜೆಟ್ ಡ್ರೋನ್ಗಳಿಂದ ದಾಳಿಗೆ ಯತ್ನಿಸಿತ್ತು. ಪಾಕಿಸ್ತಾನದ ದಾಳಿಯನ್ನ ನಾವು ವಿಫಲಗೊಳಿಸಿದ್ದೀವಿ. ಭಾರತ ಎಲ್ಲ ಏಳ್ನೂರು ಡ್ರೋನ್ಗಳನ್ನ ಹೊಡೆದು ಉರುಳಿಸಿದೆ ಅಂತ ಹೇಳಿದ್ರು.
Reiterate here that we have the capability to target every system at these bases and more. However, it was only a measured re- response to instill good wisdom to our adversary to refrain from further escalation. I F's response was directed only at military installations, avoiding civilian and collateral damage. I would now like to show you some of the effects that have been achieved as a result of our air operation. I would like to reiterate here that we have the capability to target every system at these bases and more. However,
ಪಾಕಿಸ್ತಾನದ ನರಿಬುದ್ಧಿ ಮತ್ತೊಮ್ಮೆ ಬಯಲಾಗಿದೆ. ಪಾಕ್ ಡಬಲ್ ಗೇಮ್ ಜಗಜಾಹಿರಾತಾಗಿದೆ. ತಾನು ನಂಬಿಕೆಗೆ ಅರ್ಹವಲ್ಲದ ದೇಶ ಅನ್ನೋದನ್ನ ವಿಶ್ವದ ಮುಂದೆ ಖುದ್ದು ಪಾಕಿಸ್ತಾನವೇ ಸಾಬೀತುಪಡಿಸಿದೆ. ಕದನ ವಿರಾಮದ ಡ್ರಾಮಾ ಮಾಡಿ ಭಾರತದ ಮೇಲೆ ಡ್ರೋನ್ ದಾಳಿ ಮಾಡಿದೆ. ಶತ್ರು ರಾಷ್ಟ್ರವನ್ನ ವಾಯುಪಡೆ ಬಗ್ಗು ಬಡಿದಿದೆ. ಪಾಕಿಸ್ತಾನವನ್ನ ಕುತಂತ್ರಿ ಚೀನಾ ಬೆಂಬಲಿಸಿದೆ.
ಪಾಕಿಸ್ತಾನವನ್ನ ಹೇಡಿ ರಾಷ್ಟ್ರ ಅನ್ಬೇಕಾ? ಪಾಕಿಗಳನ್ನ ಗುಳ್ಳೆ ನರಿ ಅಂತ ಕರೆಯೋದಾ? ಕದನ ವಿರಾಮಕ್ಕೆ ಅಂಗಲಾಚಿ ಮತ್ತೆ ಕುತಂತ್ರ ಬುದ್ಧಿ ತೋರಿದವರು ಅದೆಂಥ ಕಪಟಿಗಳಿರ್ಬೇಕು? ಮಾತುಕತೆಗೆ ಕರೆಯುತ್ತಲೇ ದಾಳಿ ಮಾಡಿದವರಿಗೆ ಅದೆಷ್ಟು ನಾಲಿಗೆ ಇರಬೇಕು? ಜಗತ್ತಿನ ಎದುರು ಮತ್ತೆ ಬೆತ್ತಲಾಗಿದೆ ಪಾಕಿಸ್ತಾನದ ನವರಂಗಿ ನಾಟಕ. ಪಾಕಿಸ್ತಾನದಿಂದ ಕದನ ವಿರಾಮದ ಡ್ರಾಮಾ. ಭಾರತದ ಮೇಲೆ ಪಾಕ್ ಮತ್ತೆ ಡ್ರೋನ್ ದಾಳಿ. ಭಾರತದ ದಾಳಿಗೆ ಬೆಚ್ಚಿ ಬಿದ್ದಿದ್ದ ಪಾಕಿಸ್ತಾನ ಕದನ ವಿರಾಮಕ್ಕೆ ಅಂಗಲಾಚಿ ಬೇಡಿಕೊಂಡಿತ್ತು. ಕಾಪಾಡಿ ಅಂತ ಅಮೆರಿಕ ಮೊರೆ ಹೋಗಿದ್ರು. ಪಾಕ್ ಗೋಗರ್ದಿದ್ದಕ್ಕೆ ಭಾರತದ ಜೊತೆ ಮಾತುಕತೆ ನಡೆಸಿ ಕದನ ವಿರಾಮಕ್ಕೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿತ್ತು. ಮಧ್ಯಾಹ್ನ ಮೂರು ಮೂವತ್ತೈದಕ್ಕೆ ಭಾರತದ ಡಿಜಿಎಂಒಗೆ ಪಾಕ್ ಡಿಜಿಎಂಒ ಕರೆ ಮಾಡಿದ್ರು. ಸಂಜೆ ಐದರಿಂದಲೇ ಭಾರತ ಪಾಕ್ ನಡುವೆ ಕದನ ವಿರಾಮ ಜಾರಿಗೆ ಬಂದಿತ್ತು. ಇದಾದ ಕೆಲವೇ ಹೊತ್ತಲ್ಲಿ ನರಿಬುದ್ಧಿ ತೋರಿದೆ ಪಾಕಿಸ್ತಾನ.
ಕದನ ವಿರಾಮ ಉಲ್ಲಂಘಿಸಿದ ಪಾಕಿಸ್ತಾನಕ್ಕೆ ನಿರಂತರವಾಗಿ ಡ್ರೋನ್ ಶೆಲ್ ಅಟ್ಯಾಕ್ ಮಾಡಿದೆ. ಜಮ್ಮು ಕಾಶ್ಮೀರ, ರಾಜಸ್ಥಾನ್, ಪಂಜಾಬ್, ಗುಜರಾತ್ ಭಾರತದ ಸೇನಾ ನೆಲೆ, ನಾಗರಿಕರನ್ನ ಗುರಿಯಾಗಿಸಿ ದಾಳಿ ನಡೆಸಿದೆ. ಪಾಕಿಸ್ತಾನದ ನೂರಾರು ಡ್ರೋನ್ಗಳನ್ನ ಭಾರತೀಯ ವಾಯುಪಡೆ ಉಡೀಸ್ ಮಾಡಿದೆ. ಯಾವುದೇ ಪರಿಸ್ಥಿತಿ ಎದುರಿಸಲು ಭಾರತ ಸಿದ್ಧ. ಪಾಕ್ಗೆ ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ವಾರ್ನ್. ಪಾಕಿಸ್ತಾನ ಸೇನೆ ಕದನ ವಿರಾಮ ಉಲ್ಲಂಘಿಸಿದ ಬಗ್ಗೆ ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಹೇಳಿಕೆ ನೀಡಿದ್ದಾರೆ. ಪಾಕ್ ಪುಂಡಾಟಕ್ಕೆ ಭಾರತೀಯ ಸೇನೆ ತಕ್ಕ ಪ್ರತ್ಯುತ್ತರ ನೀಡಿದೆ. ಕದನ ವಿರಾಮ ಒಪ್ಪಂದದಂತೆ ಪಾಕಿಸ್ತಾನ ನಡೆದುಕೊಳ್ಳುವುದನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಭಾರತೀಯ ಸೇನೆಗೆ ಫ್ರೀ ಹ್ಯಾಂಡ್ ನೀಡಲಾಗಿದೆ. ಯಾವುದೇ ಪರಿಸ್ಥಿತಿಯನ್ನ ಎದುರಿಸಲು ಸೇನೆ ಸಿದ್ಧವಾಗಿದೆ ಎಂದಿದ್ದಾರೆ. ಪಾಕ್ ಪ್ರಧಾನಿಯಿಂದ ಸುಳ್ಳಿನ ಮೇಲೆ ಸುಳ್ಳು. ಭಾರತದಿಂದ ಸರಿಯಾಗಿ ಹೊಡೆತ ತಿಂದ್ರೂ ರಫೇಲ್ ಯುದ್ಧ ವಿಮಾನ ಹೊಡೆದು ಹಾಕಿರೋದಾಗಿ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಸುಳ್ಳು ಹೇಳಿದ್ದಾನೆ. ಭಾರತದ ವಾಯುನೆಲೆ, ಏರ್ಬೇಸ್ ನಾಶ ಮಾಡಿದ್ದೇವೆ. ಪಾಕ್ ಭಾರತದ ದಾಳಿಯನ್ನ ಸಮರ್ಥವಾಗಿ ಹಿಮ್ಮೆಟ್ಟಿಸಿದೆ. ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ಗೆ ಧನ್ಯವಾದಗಳು ಅಂತ ಬೊಗಳೆ ಬಿಟ್ಟಿದ್ದಾನೆ. ಶತ್ರು ರಾಷ್ಟ್ರಕ್ಕೆ ಕುತಂತ್ರಿ ಚೀನಾದ ಬೆಂಬಲ. ಕದನ ವಿರಾಮ ಉಲ್ಲಂಘಿಸಿದ ಪಾಕಿಸ್ತಾನವನ್ನ ಕುತಂತ್ರಿ ಚೀನಾ ಬೆಂಬಲಿಸಿದೆ. ಪಾಕಿಸ್ತಾನದ ಸಾರ್ವಭೌಮತ್ವ ಎತ್ತಿ ಹಿಡಿಯಲು ನೆರವು ನೀಡೋದಾಗಿ ಚೀನಾದ ವಿದೇಶಾಂಗ ಸಚಿವ ವಾಂಗ್ ಯಿ ಹೇಳಿಕೆ ಕೊಟ್ಟಿದ್ದಾನೆ. ಸವಾಲಿನ ಸಂದರ್ಭದಲ್ಲಿ ಪಾಕ್ ಸಂಯಮದಿಂದ ವರ್ತಿಸಿದೆ ಎನ್ನುತ್ತಾ ಉಗ್ರವಾದಕ್ಕೆ ಸಪೋರ್ಟ್ ಮಾಡಿದೆ. ನೆರವಿಗೆ ನಿಂತ ಚೀನಾಕ್ಕೆ ಶಹಬಾಸ್ ಧನ್ಯವಾದ ತಿಳಿಸಿದ್ದಾನೆ. ಯುದ್ಧವು ಭಾರತದ ಆಯ್ಕೆ ಅಲ್ಲ ಎಂದ ದೋವಲ್. ಇತ್ತ ಅಜಿತ್ ದೋವಲ್ಗೂ ಕರೆ ಮಾಡಿ ಮಾತನಾಡಿರೋ ವಾಂಗ್ ಯಿ ಕದನ ವಿರಾಮದ ಬಗ್ಗೆ ಚರ್ಚಿಸಿದ್ದಾನೆ. ಶಾಶ್ವತವಾದ ಕದನ ವಿರಾಮಕ್ಕೆ ಸಲಹೆ ಕೊಟ್ಟಿದ್ದಾನೆ. ಏಷ್ಯಾದಲ್ಲಿ ಶಾಂತಿ ಕಾಪಾಡಲು ಭಾರತ ಮತ್ತು ಪಾಕಿಸ್ತಾನ ಸಂಯಮದಿಂದ ಇರುವಂತೆ ಮನವಿ ಮಾಡಿದ್ದಾನೆ. ಯುದ್ಧವು ಭಾರತದ ಆಯ್ಕೆ ಅಲ್ಲ ಅಂತ ಈ ವೇಳೆ ದೋವಲ್ ತಿಳಿಸಿದ್ದಾರೆ. ಕದನ ವಿರಾಮದ ನಿರ್ಧಾರಕ್ಕೆ ಟ್ರಂಪ್ ಅಭಿನಂದನೆ. ಸದ್ಯ ಭಾರತ ಮತ್ತು ಪಾಕಿಸ್ತಾನ ಬಲಿಷ್ಠ ರಾಷ್ಟ್ರಗಳು. ಎರಡು ರಾಷ್ಟ್ರಗಳ ನಾಯಕತ್ವದ ಬಗ್ಗೆ ಹೆಮ್ಮೆ ಇದೆ ಅಂತ ಟ್ವೀಟ್ ಮಾಡಿರೋ ಅಮೆರಿಕ ಅಧ್ಯಕ್ಷ ಟ್ರಂಪ್, ಕದನ ವಿರಾಮಕ್ಕೆ ಅಮೆರಿಕ ಸಲಹೆ ನೀಡಿತು. ನಮ್ಮ ಸಲಹೆಯನ್ನ ಎರಡು ರಾಷ್ಟ್ರಗಳು ಒಪ್ಪಿವೆ. ಕದನ ವಿರಾಮದ ನಿರ್ಧಾರಕ್ಕೆ ಅಭಿನಂದನೆ ಅಂತ ತಿಳಿಸಿದ್ದಾರೆ. ಕದನ ವಿರಾಮದಿಂದ ಅಮಾಯಕರ ಪ್ರಾಣ ಉಳಿದಿದೆ. ಮುಂದೆ ವ್ಯಾ ಅಮೆರಿಕಕ್ಕೆ ಭಾರತ ಪರೋಕ್ಷ ತಿರುಗೇಟು.
ಕಾಶ್ಮೀರ ಸಮಸ್ಯೆ ಬಗೆಹರಿಸಲು ಅಮೆರಿಕ ಮಧ್ಯಸ್ಥಿಕೆ ವಹಿಸೋ ಭರವಸೆ ನೀಡಿದೆ. ಕಾಶ್ಮೀರ ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ, ಹಲವು ವರ್ಷಗಳ ಸಮಸ್ಯೆ ಬಗೆಹರಿಸಲು ಸಿದ್ಧ, ಎರಡೂ ರಾಷ್ಟ್ರಗಳ ಜೊತೆ ಕೆಲಸ ಮಾಡ್ತೇವೆ ಎಂದ ಟ್ರಂಪ್ಗೆ ಭಾರತ ತಿರುಗೇಟು ನೀಡಿದೆ. ದೇಶದ ಆಂತರಿಕ ವಿಚಾರದಲ್ಲಿ ಯಾರ ಮಧ್ಯಸ್ಥಿಕೆಯೂ ನಮಗೆ ಬೇಡ, ನಮಗೆ ಯಾರೂ ಮಧ್ಯಸ್ಥಿಕೆ ವಹಿಸುವ ಅಗತ್ಯವೂ ಇಲ್ಲ ಎಂದಿದೆ. ಪಾಕ್ಗೆ Bharat back to back shock. ಪಾಪಿ ಪಾಕಿಸ್ತಾನಕ್ಕೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಕೊಡ್ತಿರೋ ಭಾರತ ವಾಟರ್ ವಾರ್ ಮುಂದುವರೆಸಿದೆ. ಜಮ್ಮು ಕಾಶ್ಮೀರದ ರಾಂಬನ್ನಲ್ಲಿ ಜನಾಬ್ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಬಾಗ್ಲಿಹಾರ್ ಡ್ಯಾಂನಿಂದ ನೀರು ರಿಲೀಸ್ ಮಾಡಿದೆ. ಸಲಾಲ್ ಡ್ಯಾಂನಿಂದಲೂ ನೀರು ರಿಲೀಸ್ ಮಾಡಿದ್ದು ಪಾಕಿಸ್ತಾನಕ್ಕೆ ಹೋಗುವ ನೀರಿನ ಹರಿವು ಹೆಚ್ಚಿಸಿ ಪ್ರವಾಹ ಉಂಟು ಮಾಡಿದೆ. Vinay, news desk, Ashwaveega news.
Bharat ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಹಿನ್ನೆಲೆ ಮೋದಿ ಅಧ್ಯಕ್ಷತೆಯಲ್ಲಿ ಸರ್ವಪಕ್ಷ ಸಭೆಗೆ ವಿಪಕ್ಷಗಳು ಒತ್ತಾಯಿಸ್ತಾ ಇವೆ. ಸಂಸತ್ ವಿಶೇಷ ಅಧಿವೇಶನಕ್ಕೂ ಕಾಂಗ್ರೆಸ್ ಮನವಿ ಮಾಡಿಕೊಂಡಿದೆ. ಪ್ರಧಾನಿ ಮೋದಿಗೆ ಖರ್ಗೆ, ರಾಹುಲ್ ಗಾಂಧಿ ಪತ್ರ ಬರೆದಿದ್ದಾರೆ. ಭಾರತ ಪಾಕ್ ಕದನ ವಿರಾಮದಲ್ಲಿ ಅಮೆರಿಕ ಮಧ್ಯಸ್ಥಿಕೆ, ಆಪರೇಷನ್ ಸಿಂಧೂರ ಕುರಿತು ಚರ್ಚೆ ಮಾಡೋದಕ್ಕೆ ಕೋರಿದ್ದಾರೆ. ಇನ್ನು ಕೇಂದ್ರದ ವಿರುದ್ಧ ಕಿಡಿಕಾರಿದ ಕಾಂಗ್ರೆಸ್ ಎಂಎಲ್ಸಿ ಬಿಕೆ ಹರಿಪ್ರಸಾದ್, ಟ್ರಂಪ್ ಕದನ ವಿರಾಮ ಘೋಷಿಸಿದ್ದು ತೊಂದರೆಯಾಗತ್ತೆ, ಭಾರತವನ್ನ ಯಾವ ವಿದೇಶಿ ಶಕ್ತಿಗಳು ನಿಯಂತ್ರಣ ಮಾಡೋದಕ್ಕೆ ಆಗೋದಿಲ್ಲ ಅಂತ ಯುಎಸ್ ಅಧ್ಯಕ್ಷ ನಿಕ್ಸನ್ಗೆ ಇಂದಿರಾ ಗಾಂಧಿ ಹೇಳಿದ್ರು. ಆದ್ರೆ ಇಂದು ಮೋದಿಯವರ ಸರ್ಕಾರ ತಲೆಬಾಗ್ತಾ ಇದೆ. ಇದು ನಮಗೆ ಭರವಸೆ ನೀಡಲಾದ ಬಲವಾದ ನಾಯಕತ್ವನ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಪ್ರಶ್ನೆ ಮಾಡಿದ್ದಾರೆ. ಭಾರತ ಹಾಗೆ ಪಾಕ್ ಕದನ ವಿರಾಮಕ್ಕೆ ವಿಪಕ್ಷಗಳು ವಿರೋಧ ವ್ಯಕ್ತಪಡಿಸ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಸಂಜಯ್ ರಾವತ್ ವಾಗ್ದಾಳಿ ನಡೆಸಿದ್ದಾರೆ. ಟ್ರಂಪ್ ಹೇಳಿದ್ದಕ್ಕೆ ಭಾರತ ಕದನ ವಿರಾಮ ಘೋಷಣೆ ಮಾಡಿದ್ಯಂತೆ. ಹಾಗಾದ್ರೆ ಟ್ರಂಪ್ ಇಸ್ರೇಲ್ ಹಾಗೆ ಗಾಜಾ ಯುದ್ಧವನ್ನ ಯಾಕೆ ನಿಲ್ಲಿಸಲಿಲ್ಲ? ನಮ್ಮ ದೇಶದ ವ್ಯವಹಾರಗಳಲ್ಲಿ ಬೇರೆಯವರ ಹಸ್ತಕ್ಷೇಪ ಬೇಡ, ಯುದ್ಧ ಗೆದ್ದೆವು ಅಂತ ಪಾಕ್ ಪ್ರಧಾನಿ ಹೇಳಿಕೆಯನ್ನ ನೀಡ್ತಾರೆ. ಇದು ಭಾರತದಂತಹ ದೇಶ ಜೊತೆಗೆ ಪ್ರಧಾನಿಗೆ ಸರಿ ಹೊಂದೋದಿಲ್ಲ. ಕುರುಡ ಭಕ್ತರೆಲ್ಲರೂ ಎಲ್ಲಿಗೋಗಿದ್ದಾರೆ? ತಕ್ಷಣವೇ ಪ್ರಧಾನಿ ನೇತೃತ್ವದಲ್ಲಿ ಸರ್ವಪಕ್ಷ ಸಭೆಯನ್ನ ನಡೆಸಬೇಕು. ಕದನ ವಿರಾಮ ನಿಜವಾಗಿಯೂ ಅಗತ್ಯವಾಗಿತ್ತೆ. ಯಾರದೋ ಒತ್ತಡದ ಮೇರೆಗೆ ಜೊತೆಗೆ ಯಾರದೋ ಲಾಭಕ್ಕಾಗಿ ಕದನ ವಿರಾಮ ಘೋಷಿಸಲಾಗಿದೆ ಅಂತ ಕಿಡಿಕಾರಿದ್ರು.
प्रेसिडेंट ट्रंप ने क्यों रुकवाया नहीं? अभी भी चल रहा है वॉर। प्रेसिडेंट ट्रंप भारत को ऊपर दबाव डालकर पाकिस्तान के साथ हमारा जो संघर्ष चल रहा है वो रुकवाता है। हमारा एक संप्रभु देश है, एक ऐसा देश है कि उसमें तीसरा कोई प्रेसिडेंट हस्तक्षेप नहीं कर सकता। ये हमारे संप्रभुता पर हमला है और ये सरकार की कमजोरी है मोदी की कि प्रेसिडेंट ट्रंप को उसमें लाना पड़ा, उसको खुद नहीं है ताकतवर। और वॉर रुकवाने की जरूरत क्या है? हमारे छब्बीस माताओं का, बहनों का सिंदूर वो लोगों ने नष्ट कर दिया, खत्म कर दिया। इसलिए तो आपने ऑपरेशन सिंदूर किया ना, अपने सिंदूर का अपमान किया, अपने हिंदू संस्कृति का अपमान किया। कौन सा बदला लिया आपने, मुझे बताइए। वो छह आतंकवादी आज भी इस देश के भूमि पर।
ಭಾರತ ಹಾಗೆ ಪಾಕ್ ನಡುವೆ ಮಧ್ಯಸ್ಥಿಕೆ ವಹಿಸೋದಕ್ಕೆ ಟ್ರಂಪ್ ಯಾರು? ಅಮೆರಿಕದ ವಿಚಾರದಲ್ಲಿ ನಾವು ಏನಾದ್ರೂ ಹೇಳಿದ್ರೆ ಅವ್ರು ಕೇಳ್ತಾರಾ ಅಂತ ಕೇಂದ್ರದ ವಿರುದ್ಧ ಸಭಾಪತಿ ಬಸವರಾಜ್ ಹೊರಟ್ಟಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪಾಕಿಸ್ತಾನದವರು ಸಾಯೋವರೆಗೂ ನಮಗೆ ಬದ್ಧ ವೈರಿಗಳು, ಪಾಕಿಸ್ತಾನದವರು ಎಂದಿಗೂ ನಮಗೆ ಒಳ್ಳೆಯದನ್ನ ಮಾಡೋದಿಲ್ಲ. ಮೋದಿಯವರು ಕಠಿಣ ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿತ್ತು. ಯುದ್ಧದ ವಿಚಾರದಲ್ಲಿ ಟ್ರಂಪ್ ಮಾತು ಕೇಳಿದ್ದು ತಪ್ಪು ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ರು.
ವೈಯಕ್ತಿಕ ಅಭಿಪ್ರಾಯದಲ್ಲಿ ಯುದ್ಧವನ್ನು ನಿಲ್ಲಿಸಬಾರ್ದಾಗಿತ್ತು ಭಾರತದವರು. ಯಾಕಂದ್ರೆ ಈಗ ಅವ್ರನ್ನ ಒಂದ್ಸರಿ ಮೆತ್ತಗೆ ಮಾಡಿದ್ರು, ಈಗ ಹೋಗಿಬಿಟ್ಟಿದ್ದ ಫೋರ್ಸ್ನಾಗ ಎಲ್ಲ ಮುಗಿದೋಗಿತ್ತು. ಅವರು ಯಾರ್ದೋ ಮಾತು ಕೇಳಿ ಯುದ್ಧ ನಿಲ್ಲಿಸಿದ್ದು ನನಗಂತೂ ನನ್ನ ವೈಯಕ್ತಿಕವಾದಂಥದ್ದು ಸರಿಯಲ್ಲ. ಯಾಕಂದ್ರೆ ಅವ್ರು ಮತ್ತು ತಮ್ಮ ಇದ್ರ ಈಗ ನೋಡಿ ಯುದ್ಧ ಘೋಷಣೆ ಮಾಡ್ಯಾರ, ಮತ್ತು ನಿನ್ನೆಲ್ಲ ಫೈರಿಂಗ್ ಮಾಡ್ಯಾರ, ಎಲ್ಲ ಇದು ಮಾಡ್ಯಾರ. ಆಮೇಲೆ ಏನಾಗೈತೆ ಅಂದ್ರೆ ನಮ್ಮ ಬಾರ್ಡರ್ಗೆ ನಾನು ನೋಡೀನಿ, ಬಾರ್ಡರ್ಗೆ ಹಳ್ಳಿಗಳದಾವ, ಅವ್ರು ಅಲ್ಲಿಂದ ಏನು ಬೇಕಾದ ಮಷಿನ್ ಗನ್ನಿಗೆ ನೋಡೋದಾಗತ್ತೆ. ನಮ್ಮಲ್ಲಿ.
ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಯುಎಸ್ ಮಧ್ಯಸ್ಥಿಕೆ ಕದನ ವಿರಾಮ, ನಾಲ್ಕು ಗಂಟೆಯಲ್ಲಿ ಪಾಕ್ ನರಿಬುದ್ಧಿ ಬಯಲು. ದೆಹಲಿ ಮೇಲೆ ಕಣ್ಣು, ಮೊದಲ ಬಾರಿ ಪಾಕ್ ಒಳಗೆ ನುಗ್ಗಿದ ʼಬ್ರಹ್ಮೋಸ್ʼ. ಹೇಡಿ ಪಾಕ್ನಿಂದ ಶೆಲ್ ಡ್ರೋನ್ ದಾಳಿ, ಪ್ರಮುಖ ನಗರಗಳೇ ಟಾರ್ಗೆಟ್. ಮದರಸ ವಿದ್ಯಾರ್ಥಿಗಳನ್ನು ಯುದ್ಧಕ್ಕೆ ಬಳಸುತ್ತಾ ಬಿಕಾರಿ ಪಾಕಿಸ್ತಾನ. ಊಸರವಳ್ಳಿ ಉಗ್ರಸ್ಥಾನ. ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ये नया भारत किसी को छेड़ता नहीं, लेकिन अगर किसी ने छेड़ा है तो अब उसको छोड़ेगा भी नहीं।
हर व्यक्ति को चुन चुन कर जवाब भी मिलेगा, जवाब भी लिया जाएगा।
तेरा बाप आया।
देश के ऊपर आंख उठाने वालों को मुंहतोड़ जवाब दूंगा।
आरंभ है प्रचंड बोल।
I say to the whole world, India will identify, track and punish every terrorist and their backers.
विश्व की पुकार है।
Welcome back. ಜನವಸತಿ ಪ್ರದೇಶಗಳ ಮೇಲೆ ಪಾಕಿಸ್ತಾನ ದಾಳಿಗೆ ಯತ್ನಿಸಿದ್ದನ್ನ ಖುದ್ದು ರಕ್ಷಣಾ ಸಚಿವರೇ ಖಚಿತಪಡಿಸಿದ್ದಾರೆ. ಡ್ರೋನ್ ಮಿಸೈಲ್ಗಳ ಮೂಲಕ ಪಾಕ್ ದಾಳಿ ಮಾಡಿದೆ ಅಂತ ದೆಹಲಿಯಲ್ಲಿ ರಾಜನಾಥ್ ಸಿಂಗ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾವು ಪಾಕ್ನ ಜನವಸತಿ ಪ್ರದೇಶಗಳ ಮೇಲೆ ದಾಳಿ ಮಾಡಿಲ್ಲ, ರಾವಲ್ಪಿಂಡಿ ಮೇಲೆ ದಾಳಿ ಮಾಡಿ ಉಗ್ರರ ನೆಲೆಗಳನ್ನ ಉಡೀಸ್ ಮಾಡಿದ್ದೇವೆ, ಭಯೋತ್ಪಾದನೆ ನಿರ್ಮೂಲನೆಯೇ ನಮ್ಮ ಗುರಿಯಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಆಪರೇಷನ್ ಸಿಂಧೂರಕ್ಕೆ ವಿಶ್ವವೇ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದೆ. ಆಪರೇಷನ್ ಸಿಂಧೂರ ಭಾರತಕ್ಕೆ ಶಕ್ತಿ ನೀಡಿದೆ ಅಂತ ತಿಳಿಸಿದರು.
उनके आम नागरिकों को कभी निशाना नहीं बनाया था, मगर पाकिस्तान ने न केवल भारत के नागरिक इलाकों को निशाना बनाया, बल्कि मंदिर, गुरुद्वारा, गिरजाघर पर भी हमले करने का प्रयास किया। भारतीय सेना ने शौर्य और पराक्रम के साथ साथ संयम का भी परिचय देते हुए पाकिस्तान के अन्य ठिकानों पर भी प्रहार करके करारा जवाब दिया है। हमने केवल सीमा से सटे सैन्य ठिकानों पर ही नहीं कार्रवाई की, बल्कि भारत की सेनाओं की धमक उस रावलपिंडी तक सुनी गई जहां पाकिस्तानी फौज का हेडक्वार्टर मौजूद है। मित्रों, भारत में आतंकवादी घटनाएं करने और कराने का क्या अंजाम होता है, यह पूरे विश्व ने उरी की घटना के बाद देखा। जब
ಶತ್ರು ಸಂಹಾರದಲ್ಲಿ ಭಾರತಕ್ಕೆ ಬ್ರಹ್ಮೋಸ್ ಕ್ಷಿಪಣಿ ಬ್ರಹ್ಮಾಸ್ತ್ರದಂತೆ ಬಳಕೆಗೆ ಬಂದಿದೆ. ಮೇ ಹತ್ತರಂದು ಪಾಕ್ನ ರಾವಲ್ಪಿಂಡಿಯ ಏರ್ ಬೇಸ್ ಮೇಲೆ ಭಾರತ ಬ್ರಹ್ಮೋಸ್ ಕ್ಷಿಪಣಿ ಪ್ರಯೋಗಿಸಿ ದಾಳಿ ಮಾಡಿದೆ. ಬೋಲಾರಿ, ಜಾಕೋಬಾದ್ ಏರ್ ಬೇಸ್ ಮೇಲೂ ಅಟ್ಯಾಕ್ ಮಾಡಿದ್ದಾರೆ. ಬ್ರಹ್ಮೋಸ್ ದಾಳಿಗೆ ಬೊಲಾರಿಯಲ್ಲಿ ಏಳು ಮಂದಿ ಸಾವನ್ನಪ್ಪಿದ್ದಾರೆ. ರಷ್ಯಾ ಹಾಗೆ ಭಾರತ ಜಂಟಿ ನಿರ್ಮಿತ ಭಾರತೀಯ ಸೇನೆಯ ಪ್ರಬಲ ಅಸ್ತ್ರವಾಗಿರುವ ಬ್ರಹ್ಮೋಸ್ ಹೊಡೆತಕ್ಕೆ ಪಾಕ್ನಲ್ಲಿ ಅಪಾರ ಹಾನಿಯಾಗಿದೆ.
ಬ್ರಹ್ಮೋಸ್ ಕ್ಷಿಪಣಿ ಶಕ್ತಿ ಸಾಮರ್ಥ್ಯ ಎಷ್ಟಿದೆ ಅಂತ ಪಾಕಿಸ್ತಾನಕ್ಕೂ ಗೊತ್ತಾಗಿದೆ. ಬ್ರಹ್ಮೋಸ್ ಕ್ಷಿಪಣಿಯ ಶಕ್ತಿ ಬಗ್ಗೆ ಪಾಕ್ ಜನರನ್ನ ಕೇಳಿ ಅಂತ ಲಕ್ನೋದಲ್ಲಿ ಉತ್ತರ ಪ್ರದೇಶದ ಸಿಎಂ ಯೋಗಿ ಹೇಳಿಕೆ ಕೊಟ್ಟಿದ್ದಾರೆ. ಪಾಕ್ ಮೇಲೆ ಬ್ರಹ್ಮೋಸ್ ಕ್ಷಿಪಣಿಯಿಂದ ದಾಳಿ ಮಾಡಲಾಗಿದೆ. ಪಾಕ್ನ ಜೈಷ್ ಕೇಂದ್ರ ಕಚೇರಿ ಮೇಲೂ ಕೂಡ ಬ್ರಹ್ಮೋಸ್ ಕ್ಷಿಪಣಿ ದಾಳಿ ಮಾಡಿದೆ. ಬ್ರಹ್ಮೋಸ್ ಕ್ಷಿಪಣಿ ದಾಳಿ ತಡೆಯುವಲ್ಲಿ ಪಾಕ್ ವಿಫಲವಾಗಿದೆ ಅಂತ ಯೋಗಿ ತಿಳಿಸಿದ್ರು.
मिसाइल की ताकत क्या है। आतंकवाद के प्रति प्रधानमंत्री जी ने घोषणा की है कि कोई भी आतंकी घटना अब युद्ध जैसा होगा। और याद करना, आतंकवाद को जब तक हम पूरी तरह कुचलेंगे नहीं तब तक समस्या का समाधान होगा भी नहीं। अब समय आ गया है जब इसको कुचलने के लिए हम सबको एक स्वर से प्रधानमंत्री मोदी जी के नेतृत्व में पूरे भारत को, पूरे उत्तर प्रदेश को मिलकर के इस अभियान के साथ जुटना होगा। आतंकवाद कुत्ते की पूंछ है जो कभी सीधी होने वाली नहीं, जो प्यार की भाषा मानने वाली नहीं है। उसको उसकी भाषा में जवाब देने के लिए तैयार हो, होगा।
ಇಂಡೋ ಹಾಗೆ ಪಾಕ್ ಗಡಿಯಲ್ಲಿ ವಾತಾವರಣ ತಿಳಿಯಾಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹೀಗಾಗಿ ರಜೆಯಲ್ಲಿದ್ದ ಯೋಧರಿಗೆ ವಾಪಸ್ ಬರಬೇಕು ಅಂತ ಭಾರತ ಸೇನೆ ಬುಲಾವ್ ನೀಡಿದೆ. ತುರ್ತು ಸೇವೆಗೆ ಆಗಮಿಸುವಂತೆ ಬುಲಾವ್ ಬೆನ್ನಲ್ಲೇ ಯೋಧರು ಸೇವೆಗೆ ವಾಪಸ್ ಮರಳ್ತಾ ಇದ್ದಾರೆ. ರಜೆಯನ್ನ ಮೊಟಕುಗೊಳಿಸಿ ಬಳ್ಳಾರಿಯ ಯೋಧ ಸೈಯದ್ ಮೊಹಮ್ಮದ್ ಸೇನೆಗೆ ತೆರಳಿದ್ದಾರೆ. ಯೋಧ ಸೈಯದ್ರಿಗೆ ಸನ್ಮಾನಿಸಿ ಗೌರವದಿಂದ ಬೀಳ್ಕೊಡಲಾಗಿದೆ. ಮೂವತ್ತು ದಿನಗಳ ರಜೆ ಮೇಲೆ ಬಳ್ಳಾರಿಗೆ ಅಂತ ಆಗಮಿಸಿದ್ದ ಬಿಎಸ್ಎಫ್ ಯೋಧ ಕೇವಲ ಒಂಬತ್ತು ದಿನಗಳಿಗೆ ವಾಪಸ್ಸಾಗಿದ್ದಾರೆ. ರಜೆಗಿಂತ ದೇಶ ಸೇವೆ ಮುಖ್ಯ ಅಂತ ಸೇನೆಗೆ ಮರಳಿರುವುದು.
ನೀವು ಹಿಂಗ್ ಬರ್ರಿ, ನೀವು ಹಿಂಗ್ ಬರ್ರಿ, ಹಿಂಗ ಎದ್ರ ಮಾಡಿ. ಇವತ್ತು ನಾವು ಇಲ್ಲಿ ಸುಖವಾಗಿ ಇದೀವಿ ರಾತ್ರಿ. ಕರೆಕ್ಟ್. ರೈತರಿಗೆ ಸಾವಿರಾರು ಎಕರೆಗೆ ಎಲ್ಲಾ ರೀತಿಯಿಂದ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು
ಇದೆಲ್ಲ
ಇವರು ಲೇಡೀಸ್ ಈ ಕಡೆ ಬರ್ರಿ, ಜೆಂಟ್ಸ್ ಆ ಕಡೆ ಇರ್ರಿ. ಲೇಡೀಸ್ ಎಲ್ಲ ಈ ಕಡೆ.
ಪಾಕ್ ದಾಳಿಯಲ್ಲಿ ಗಾಯಗೊಂಡಿದ್ದ ರೈಫಲ್ ಮ್ಯಾನ್ ಸುನಿಲ್ ಕುಮಾರ್ ಇಂದು ಹುತಾತ್ಮರಾಗಿದ್ದಾರೆ. ಜಮ್ಮುವಿನಲ್ಲಿ ಹುತಾತ್ಮ ಯೋಧನಿಗೆ ಗೌರವ ನಮನ ಸಲ್ಲಿಸಲಾಗಿದೆ. ಪಾಕ್ ದಾಳಿಗೆ ವೀರಮರಣ ಹೊಂದಿದ ಆಂಧ್ರದ ಮುರುಳಿ ನಾಯಕ್ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಪುದ ಗುಂಡ್ಲಪಲ್ಲಿ ತಾಂಡದಲ್ಲಿ ಶೋಕ ಮಡುಗಟ್ಟಿದೆ. ಯೋಧ ಮುರುಳಿ ನಾಯಕ್ ಅಮರ ಅಮರ್ ರಹಿ ಘೋಷಣೆಯನ್ನ ಮೊಳಗಿದೆ. ಇನ್ನು ಯೋಧ ಮುರುಳಿ ನಾಯಕ್ಗೆ ಪವನ್ ಕಲ್ಯಾಣ್, ಆಂಧ್ರ ಸಿಎಂ ಪುತ್ರ ನಾರಾ ಲೋಕೇಶ್ ಸೇರಿ ಗಣ್ಯರು ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಕುಟುಂಬಸ್ಥರಿಗೆ ಆಂಧ್ರ ಸರ್ಕಾರ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದೆ. ಐದು ಎಕರೆ ಜಮೀನು ಕೊಡುವುದಾಗಿ ಕೂಡ ಡಿಸಿಎಂ ಭರವಸೆ ನೀಡಿದ್ದಾರೆ. ಕುಟುಂಬದ ಸದಸ್ಯರೊಬ್ಬರಿಗೆ ಸರ್ಕಾರಿ ಕೆಲಸದ ಗ್ಯಾರಂಟಿಯನ್ನು ಕೂಡ ನೀಡಲಾಗಿದೆ. ಭಾರತೀಯ ಸೇನೆ ಬೆಂಬಲಿಸಿ ರಾಜ್ಯ ಬಿಜೆಪಿಯಿಂದ ವಾಕಥಾನ್ ಮಾಡಲಾಯಿತು. ವಾಕಥಾನ್ಗೆ ಕೇಂದ್ರ ಸಚಿವ ಶೋಭಾ ಕರಂದ್ಲಾಜೆ ಚಾಲನೆಯನ್ನ ಕೊಟ್ಟರು. ಬೆಂಗಳೂರಿನ ವಿದ್ಯಾರಣ್ಯಪುರ ರಾಷ್ಟ್ರ ರಕ್ಷಣೆಗೆ ನಾವೆಲ್ಲರೂ ಈ ಘೋಷಣಾ ವಾಕ್ಯದಡಿಯಲ್ಲಿ ರ್ಯಾಲಿ ನಡೆಯಿತು. ತ್ರಿವರ್ಣ ಧ್ವಜವನ್ನ ಹಿಡಿದು ಬಿಜೆಪಿ ನಾಯಕರು ಜಾಥಾವನ್ನ ನಡೆಸಿದ್ರು.
पहलगाम को भारत आतंकवादी का विरोध लड़ रहे हैं। खुद पाकिस्तान ने पहलगाम को टेररिस्ट को भेजा, आतंकवादी को भेजा, उधर मासूम लोगों को धर्म पूछकर मार दिया। उसको रिटेलिएट करने का काम भारत सरकार ने किया है, हमारे फौजियों ने किया है। आज देश के साथ हम सब खड़े होना है।
ಪಹಲ್ಗಾಮ್ನ ಘಟನೆಯನ್ನ ಖಂಡಿಸಿ Bollywood star big B Amitabh Bachchan ಭಾವನಾತ್ಮಕ ಟ್ವೀಟ್ ಮಾಡಿಕೊಂಡಿದ್ದಾರೆ. ಉಗ್ರರು ಪ್ರವಾಸಿಗರನ್ನ ಬೆತ್ತಲೆ ಮಾಡಿ ಸಾಯಿಸಿದ್ದಾರೆ. ಪತಿಯನ್ನ ಬಿಟ್ಬಿಡಿ ಅಂತ ಕೇಳಿದ್ರು ಬಿಡದೆ ಹತ್ಯೆ ಮಾಡಿದ್ದಾರೆ. ನನ್ನನ್ನ ಕೊಲ್ಲಿ ಅಂದ್ರೆ ಮೋದಿಗೆ ಹೋಗಿ ಹೇಳಿ ಅಂತ ಹೇಳಿದ್ರು. ಪಾಪಿ ಉಗ್ರರು ಮಹಿಳೆಯರ ಸಿಂಧೂರವನ್ನ ಕಿತ್ಕೊಂಡಿದ್ದಾರೆ. ಇದೀಗ ಭಾರತೀಯ ಸೇನೆಯು ಉಗ್ರರಿಗೆ ತಕ್ಕ ಪಾಠ ಕಲಿಸಿದೆ. ಮಹಿಳೆಯರ ಸಿಂಧೂರದ ಪ್ರತೀಕಾರ ಈಗ ಮುಕ್ತಾಯ ಆಗಿದೆ. ಆಪರೇಷನ್ ಸಿಂಧೂರಾಗೆ ಜೈ ಅಂತ ಟ್ವೀಟ್ ಮಾಡಿದ್ದಾರೆ. ಭಾರತ ಹಾಗೆ ಪಾಕ್ ಯುದ್ಧ ಭೀತಿ ಹಿನ್ನೆಲೆ ಮುಂದೂಡಲಾಗಿದ್ದ ಐಪಿಎಲ್ ಟೂರ್ನಿ ಮೇ ಹದಿನಾರರಿಂದ ಪುನರಾರಂಭಗೊಳ್ಳುವ ಸಾಧ್ಯತೆ ಇದೆ. ಮೇ ಹದಿನಾರು ಅಥವಾ ಹದಿನೇಳರಂದು ಆರ್ಸಿಬಿ ವರ್ಸಸ್ ಲಕ್ನೋ ಪಂದ್ಯ ನಡೆಯೋದಾಗಿ ಹೇಳಿಕೊಳ್ಳಲಾಗಿದೆ. ಬಿಸಿಸಿಐನಿಂದ ಅಧಿಕೃತ ಘೋಷಣೆ ಒಂದೇ ಬಾಕಿ ಇರೋದು. ಇನ್ನು ಮೇ ಎಂಟರಂದು ಧರ್ಮಶಾಲಾದಲ್ಲಿ ನಡೀತಾ ಇದ್ದ ಡೆಲ್ಲಿ ವರ್ಸಸ್ ಪಂಜಾಬ್ ಮ್ಯಾಚು ರದ್ದುಗೊಳಿಸಿದ ಬಿಸಿಸಿಐ ಒಂದು ವಾರ ಕಾಲ ಐಪಿಎಲ್ ಟೂರ್ನಿಯನ್ನ ಮುಂದೂಡಿತ್ತು. ಆಟಗಾರರ ಸುರಕ್ಷತೆಯ ದೃಷ್ಟಿಯಿಂದ ಐಪಿಎಲ್ ಟೂರ್ನಿಯನ್ನ ಮುಂದೂಡಲಾಗಿತ್ತು. ಇದಾಗಿತ್ತು ಸೂಪರ್ ಪ್ರೈಮ್ನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.